ಐದು ಕೆ ಜಿ ಏಳು ಕೆ ಜಿ ಸಿದ್ದರಾಮಯ್ಯ ಇರುವಾಗ ಎರಡು ಸಾವಿರದ ಹದಿಮೂರರಲ್ಲಿ ಏಳು ಕೆ ಜಿ ಅಕ್ಕಿನ ಕೊಡ್ತಾಯಿದ್ರು. ಇದೇ ಬಿ ಜೆ ಪಿ ಸರ್ಕಾರ ಬಂದ ಮೇಲೆ ಅವ್ರ ಬಡವ್ರ ಬಗ್ಗೆ ಕಾಳಜಿ ಎಷ್ಟಿದೆ ಅಂತ ತಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಏಳು ಕೆ ಜಿ ಇದ್ದಿದ್ದು ಐದು ಕೆ ಜಿಗೆ ತೊಗೊಂಡು ಬೆಳೆಸರು. ಅದೇ ನಮ್ಮ ಸರ್ಕಾರ ಬಂದರೆ ಐದು ಕೆ ಜಿ ಅಕ್ಕಿ ಇದ್ದಿದ್ದು ನಾವು ಹತ್ತು ಕೆ ಜಿ ಅಕ್ಕಿ ಮಾಡ್ತೀವಂತ ಘೋಷಣೆ ಮಾಡಿದ್ವಿ. ಅದ್ರ ಜೊತೆಯಲ್ಲಿ ಇನ್ನೂರು ಇನ್ನೂರು ಯೂನಿಟ್ ಕರೆಂಟ್ ಫ್ರೀ, ಅವರು ಇನ್ನೂರು ಯೂನಿಟ್ ಕರೆಂಟ್ವರೆಗೂ ಫ್ರೀ ಕರೆಂಟ್ ಕೊಡ್ತೀವಿ ಅಂತ ಅದೊಂದು ಘೋಷಣೆ ಮಾಡಿದ್ವಿ. ಎಲ್ಲ ನಮ್ಮ ರಾಜ್ಯದಲ್ಲಿ ಎಲ್ಲ ಹೆಣ್ಮಕ್ಳು ಬಸ್ಸಲ್ಲಿ ಫ್ರೀ ಅಡ್ಡಾಡ್ಬೋದು ಅಂತ ಅದೊಂದು ಘೋಷಣೆ ಮಾಡಿದ್ದೀವಿ. ಡಿಪ್ಲೊಮಾ ಹೋಲ್ಡರ್ಸ್ನ ಮೂರು ಸಾವಿರ ಒಂದೂವರೆ ಸಾವಿರದಿಂದ ಮೂರು ಸಾವಿರ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ವಿ. ಜನನ ನಂಬಿಟ್ಟು ನೂರ ಮೂವತ್ತಾರು ಸೀಟ್ ನಮ್ಮ ಗೆಲ್ಸ್ಕೊಂಡು ಬಂದರು ನಾವು ಸರ್ಕಾರ ರಚನೆ ಮಾಡೋಕ್ಕೆ ಸಾಧ್ಯ ಆಯಿತು. ವಿರೋಧ ಪಕ್ಷದವ್ರು ಏನಂದ್ರು, ಈ ಗ್ಯಾರಂಟಿ ಬರೀ ಭಾಷಣ ಮಾಡಿದಷ್ಟೇ, ಈ ಗ್ಯಾರಂಟಿ ಲಾಗು ಮಾಡೋಕ್ಕೆ ಸಾಧ್ಯ ಆಗಲ್ಲ, ಎಲ್ಲಿಂದ ಸಾಧ್ಯ ಆಗ್ತದೆ, ಐವತ್ನಾಲ್ಕು ಸಾವಿರ ಕೋಟಿ ಆಗ್ತದೆ. ಮಾತು ತಕ್ಕಂಗೆ ನಮ್ಮ ಸರ್ಕಾರ ಬಂದು ಒಂದು ತಿಂಗಳಲ್ಲಿ ಐದು ಗ್ಯಾರಂಟಿಯನ್ನು ಜಾರಿ ಮಾಡಿದ್ವಿ. ನಾವು ಮಾಡಿದ್ದೀವಿ ಇಲ್ವೋ? ನಾವು ಐದು ಗ್ಯಾರಂಟಿಯನ್ನು ಚಾಲು ಮಾಡಿದ್ವಿ. ಅದ್ರ ಜೊತೆಯಲ್ಲಿ ನಾವು ಚುನಾವಣೆ ಟೈಮಲ್ಲಿ ಘೋಷಣೆ ಮಾಡಿಲ್ಲ. ಎಚ್ ಕೆ ಪಾಟೀಲ್ ನಮ್ಮ ನಾಯಕರಾದಂಥ ಎಚ್ ಕೆ ಪಾಟೀಲ್ ಸಾಹೇಬರು ಇವತ್ತು ನಮ್ಮ ಮಧ್ಯದಲ್ಲಿ ಬಂದಿದ್ದಾರೆ, ಅವ್ರಿಗೂ ನಾನು ಸ್ವಾಗತನ ಮಾಡೋಕ್ಕೆ ಬಯಸ್ತೀನಿ. ನಾನು ನಾವು ಚುನಾವಣೆ ಟೈಮಲ್ಲಿ ಇದು ಐದು ಗ್ಯಾರಂಟಿಯನ್ನು ಘೋಷಣೆ ಮಾಡಿದ್ವಿ. ಆರನೇ ಗ್ಯಾರಂಟಿ ನಾವು ಎಂದೂ ನಾವು ಘೋಷಣೆ ಮಾಡಿರಲಿಲ್ಲ. ಯಾವ ಆರನೇ ಗ್ಯಾರಂಟಿ? ನಾನು ಆರನೇ ಗ್ಯಾರಂಟಿ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಾವು ಹೇಳಿರಲಿಲ್ಲ, ಚುನಾವಣೆ ಟೈಮಲ್ಲಿ ಹೇಳಿಲ್ಲ. ಜನಗಳಿಗೆ ಮನೆ ಕೊಡ್ತೀವಂತ ನಾವು ಹೇಳಿರಲಿಲ್ಲ. ಟೋಟಲ್ ಎರಡು ಸಾವಿರದ ಹದಿನೈದಲ್ಲಿ ಸ್ಯಾಂಕ್ಷನ್ ಆಗಿರೋದು, ಹದಿನಾರಲ್ಲಿ ಸ್ಯಾಂಕ್ಷನ್ ಆಗಿರೋದು, ಹದಿನೇಳು ಹದಿನೆಂಟಲ್ಲಿ ಸ್ಯಾಂಕ್ಷನ್ ಆಗಿರೋದು ಒಂದು ಲಕ್ಷ ರೂಪಾಯಿ ಲಕ್ಷ್ಮಣ್ ಸವದಿ ಸಾಹೇಬರು ವಾಪಸ್ ತಗೊಳ್ತಾರೆ. ನಾಮಕೆ ವಾಸ್ತೆ ಅಂತ ಕೊಡ್ತಾರೆ. ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ ಒಂದೂವರೆ ಲಕ್ಷ ರೂಪಾಯಿ ಕೊಡೋದು ತೋರಿಸ್ತವ್ರು ಮುಂದೆಯಿಂದ, ಹಿಂದೆಯಿಂದ ಬಡವ್ರ ಮನೆಗೆ ಜಿ ಎಸ್ ಟಿ ಹಾಕ್ಬಿಟ್ಟು ಒಂದು ಲಕ್ಷದ ಮೂವತ್ತೆಂಟು ಸಾವಿರ ರೂಪಾಯಿ ವಾಪಸ್ ತಗೊಳ್ತಾರೆ. ಅದನ್ನ ನಂಗೆ ಗಮನಕ್ಕೆ ಬಂದಾದ್ಮೇಲೆ ಮಹತ್ತಾರು ಮೀಟಿಂಗ್ ಮಾಡಿಬಿಟ್ಟು ಮನೆ ಮುಖ್ಯಮಂತ್ರಿಗಳಿಗೆ ಹೆಂಗೋ ಕೇಳಿದ್ರು, ಇದು ಐದು ಗ್ಯಾರಂಟಿಗಳಿಗೆ ಕಾಲೇಜ್ ಇರಲಿಲ್ಲ. ನಮ್ಮ ಕಾಂಗ್ರೆಸ್ ಅವ್ರನ್ನ ಬಡವ್ರ ಬಗ್ಗೆ ಕಾಲೇಜ್ ಇದ್ದಿದ್ದು ಮೊನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರಿಗೆ ಬಡವ್ರ ಬಗ್ಗೆ ಕಾಲೇಜ್ ಇದ್ದಿದ್ದಕ್ಕೆ ಇದು ಒಪ್ಕೊಂಡು ಈಗ ಒಂದು ವರ್ಷದಲ್ಲಿ ಒಂದು ಲಕ್ಷದ ಎಂಬತ್ತು ಸಾವಿರ ಮನೆಗಳು ಕೊಡ್ಬೇಕಂತ ತೀರ್ಮಾನ ಮಾಡಿದ್ವಿ. ಈಗ ಮೂವತ್ತಾರು ಸಾವಿರ ಮೂವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಮನೆಗಳು ಒಂದು ತಿಂಗಳು ಹಿಂದೆ ಕೊಟ್ಟಿದ್ದೀವಿ. ಇನ್ ಜೂನ್ ಎಂಡಿಂಗಲ್ಲಿ ಇಲ್ಲ ಜುಲೈ ಫಸ್ಟ್ ವೀಕಲ್ಲಿ ನಾವು ನಲ್ವತ್ತೆಂಟು ಸಾವಿರ ಮನೆಗಳು ಬಡವರು ಕೊಡ್ತೀವಿ. ನಾವು ಇದು ಘೋಷಣೆ ಮಾಡಿರ್ಲಿಲ್ಲ, ನಾವು ಕೊಡ್ತೀವಂತ ಹೇಳಿಲ್ಲ, ನಾವು ನಾವು ಕೊಡ್ತೀವಂತ ಹೇಳಿಲ್ಲ. ಬಡೇ ಬಡವ್ರ ಬಗ್ಗೆ ಕಾಲೇಜ್ ಇದ್ದಿದ್ದ ಕಾರಣಕ್ಕೆ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡಿರೋದು. ದಯಮಾಡಿ ತಾವು ಅರ್ಥ ಪಡ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ರೇವಣ್ಣ ಅವ್ರು ಹೇಳ್ತಾ ಇದ್ರು, ಕೇಂದ್ರದಲ್ಲಿ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರು ಕಪ್ಪು ಹಣ ತರ್ತೀನಿ, ಅಕೌಂಟಲ್ಲಿ ಹದಿನೈದು ಲಕ್ಷ ಹಾಕ್ತೀನಿ ಅಂತ ಹೇಳಿ ಘೋಷಣೆ ಮಾಡಿದ್ರು. ಕಪ್ಪು ಹಣನೂ ಬಂದಾಯ್ತು, ಹದಿನೈದು ಲಕ್ಷ ಬಂತ ನಿಮ್ಮ ಅಕೌಂಟಲ್ಲಿ? ಜನಗಳಿಗೆ ಆಸೆ ತೋರಿಸಿ ಏನು ಮಾಡಿದ್ರು, ನೂರ ನಲ್ವತ್ತು ಕೋಟಿ ಜನದಲ್ಲಿ ನೂರು ಕೋಟಿ ಜನ ಎಲ್ಲೋ ಹದಿನೈದು ಲಕ್ಷ ಬರ್ತದಿಲ್ಲ, ನಾವು ಬ್ಯಾಂಕಲ್ಲಿ ಅಕೌಂಟ್ ಓಪನ್ ಮಾಡ್ಬೇಕಂದ್ರೆ ಬ್ಯಾಂಕಲ್ಲಿ ಅಕೌಂಟ್ ಓಪನ್ ಮಾಡ್ಬೇಕಾದ್ರೆ ಸುಮ್ ಸುಮ್ ಅಕೌಂಟ್ ಓಪನ್ ಮಾಡೋ, ಒಂದು ಅಕೌಂಟ್ ಓಪನ್ ಮಾಡ್ಬೇಕಾದ್ರೆ ಕನಿಷ್ಠ ಐನೂರು ರೂಪಾಯಿ ಆಗ್ಬೇಕಾಗ್ತದೆ, ಮಿನಿಮಮ್ ಐನೂರು ರೂಪಾಯಿ ಆಗ್ಬೇಕಾಗ್ತದೆ. ಐನೂರು ರೂಪಾಯಿ ಹಾಕಿ ನೂರ ನೂರು ಜನ ಕೋಟಿ ನೂರು ಕೋಟಿ ಜನ ನಮ್ಮ ಅಕೌಂಟಲ್ಲಿ ಹದಿನೈದು ಲಕ್ಷ ಬರ್ತಾರೆ ಅಂತ ಹೇಳ್ಬಿಟ್ಟು ಅಕೌಂಟನ್ನು ಓಪನ್ ಮಾಡಿದ್ರು. ಹದಿನೈದು ಲಕ್ಷ ಬಂತ? ಹದಿನೈದು ಲಕ್ಷ ಬಂತ? ಯಾರು ಲಾಭ ಆಯಿತು? ಬ್ಯಾಂಕ್ ಲಾಭ ಲಾಭ ಆಯ್ತು. ಒಂದ್ ಪೈಸಾ ಅಕೌಂಟಲ್ಲಿ ಬಂದಿಲ್ಲ ಎಚ್ ಕೆ ಪಾಟೀಲ್ ಸಾಹೇಬ್ರೆ. ಎಲ್ಲ ಆಸೆ ಬಿದ್ದಿ ನಮ್ಮ ಅಕೌಂಟಲ್ಲಿ ಹದಿನೈದು ಲಕ್ಷ ಬಂತ ಹೇಳೋರು ಅಂತ ಹೇಳ್ಬಿಟ್ಟು ಎಲ್ಲರೂ ಕನಿಷ್ಠ ನೂರ ನಲ್ವತ್ತು ಕೋಟಿದಲ್ಲಿ ನೂರು ಜನ ಕೋಟಿ ನೂರು ಬಡವ್ರು ಹೋಗ್ಬಿಟ್ಟು ಐನೂರು ರೂಪಾಯಿ ಕೊಟ್ಟು ಅಕೌಂಟ್ ಓಪನ್ ಮಾಡಿದ್ರು. ಯಾರು ಲಾಭ ಆಯ್ತು? ಅದು ಬಡವರು ತಾನೇ ಲಾಭ ಆಯ್ತು. ಆ ಹಿನ್ನೆಲೆಯಲ್ಲಿ ಪೆಟ್ರೋಲ್ ರೇಟ್ ಎಷ್ಟಿತ್ತು? ಮನಮೋಹನ್ ಸಿಂಗ್ ಕಾಲದಲ್ಲಿ ಪೆಟ್ರೋಲ್ ರೇಟ್ ಎಷ್ಟಿತ್ತು? ಈಗ ಪೆಟ್ರೋಲ್ ರೇಟ್ ಏನಿದೆ? ಅವಾಗ ಇಂಟರ್ನ್ಯಾಷನಲ್ ಬ್ಯಾರಲ್ ರೇಟ್ ಮನಮೋಹನ್ ಸಿಂಗ್ ಕಾಲದಲ್ಲಿ ಇಂಟರ್ನ್ಯಾಷನಲ್ ಬ್ಯಾರಲ್ ರೇಟ್ ಇದ್ದು ನೂರ ನಲ್ವತ್ತು ನೂರ ನಲ್ವತ್ತೊಂದು ಡಾಲರ್ ಇದ್ದಿದ್ದು. ಇವತ್ತು barrel rate international barrel rate ಎಷ್ಟಿದೆ? ಎಪ್ಪತ್ತೊಂದು ಡಾಲರ್ ಇದೆ. ಎಷ್ಟಕ್ಕೆ ಕೊಡಬೇಕು ಡೀಸೆಲ್ ಪೆಟ್ರೋಲ್? ಅರ್ಧಕ್ಕೆ ಕೊಡ್ಬೇಕು ತಾನೆ. ನೂರ ನಲ್ವತ್ತಿದ್ದಕ್ಕೆ ಎಪ್ಪತ್ಮೂರು ರೂಪಾಯಿ ಕೊಟ್ ಎಪ್ಪತ್ಮೂರು ರೂಪಾಯಿ ಕೊಡ್ತಾ ಇದ್ವಿ. ನೂರ ನಲ್ವತ್ತೊಂದು ಡಾಲರ್. ಗ್ಯಾಸ್ ರೇಟ್ ಎಷ್ಟಿತ್ತು? ನಾನ್ನೂರ ಹದಿಮೂರು ರೂಪಾಯಿ ಇತ್ತು. ಹದಿಮೂರು ರೂಪಾಯಿ ಮನ್ಮೋಹನ್ ಈಗಲೂ ನನ್ಗೆ ಜ್ಞಾಪಕ ಇದೆ, ನಾನ್ನೂರು ರೂಪಾಯಿ ಹದಿಮೂರು ನಾನ್ನೂರು ರೂಪಾಯಿ ಗ್ಯಾಸ್ ರೇಟ್ ಇತ್ತು. ಇದೇ ಮನಮೋಹನ್ ಸಿಂಗ್ ಅಲ್ಲಿ ಪ್ರಧಾನಮಂತ್ರಿ ಇರುವಾಗ ಹದಿಮೂರು ಪೈಸಾ ಜಾಸ್ತಿ ಮಾಡಿದ್ರು. ಹದಿಮೂರು ರೂಪಾಯಿ ಸಾರಿ ಹದಿಮೂರು ರೂಪಾಯಿ ಜಾಸ್ತಿ ಮಾಡಿದ್ದಕ್ಕೆ ಇಡೀ ದೇಶದಲ್ಲಿ ಬಿ ಜೆ ಪಿ ಅವರು ಪ್ರತಿಭಟನೆ ಮಾಡಿದ್ರು. ಕಾಂಗ್ರೆಸ್ ಸರ್ಕಾರದಲ್ಲಿ ಹದಿಮೂರು ರೂಪಾಯಿ ಜಾಸ್ತಿ ಮಾಡಿಬಿಟ್ಟಿದ್ದಾರೆ, ಇದು ಕಡಿಮೆ ಮಾಡಬೇಕಂತ ಇಡೀ ದೇಶದಲ್ಲಿ ಪ್ರತಿಭಟನೆ ಮಾಡಿದ್ರು. ಈಗ ಗ್ಯಾಸ್ ಗ್ಯಾಸ್ ಬೆಲೆ ಎಷ್ಟಿದೆ ಇವತ್ತು? ಸಾವಿರದ ಇನ್ನೂರು ರೂಪಾಯಿ. ಸಾವಿರದ ಅದಕ್ಕೆ ಏನು ಮಾಡಬೇಕು ನಾವು? ದಯಮಾಡಿ ಇದೆಲ್ಲ ತಾವು ಅರ್ಥ ಮಾಡ್ಕೊಳ್ಬೇಕಾದ್ರು ಇವತ್ತು ನೋಡಿ, ನಮ್ಮ ನಾನು ಮುಂಚೆನೂ ಹೇಳಿದೆ, ನಾವು ಕಾಂಗ್ರೆಸ್ ಸರ್ಕಾರದ ಇತಿಹಾಸ ತೆಗೀರಿ, ಯಾವಾಗ ಯಾವಾಗ ಚುನಾವಣೆ ಬರ್ತದೆ ನಮ್ಮ ಸಾಧನೆಯನ್ನು ತೋರಿಸಿ ನಾವು ಮತ ಕೇಳ್ತೀವಿ. ನಾವು ಹಿಂಗೆ ಮಾಡಿದ್ದೀವಿ ಸರ್ಕಾರ ಇರುವಾಗ, ಮುಂದೊಂದು ದಿನ ನಮ್ಮ ಸರ್ಕಾರ ಬಂದರೆ ಈಗ ಮಾಡ್ತೀವಿ ಅಂತ ನಮ್ಮ ಸಾಧನೆನ ತೋರಿಸಿ ಮತ ಕೇಳ್ತೀವಿ. ಇದು ಐದು ಗ್ಯಾರಂಟಿ ಜೊತೆ ಇವತ್ತು ಕೇಂದ್ರದಲ್ಲಿ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು, ಮಲ್ಲಿಕಾರ್ಜುನ ಅವರು ಅವರು ಮೂರು ಬಾರಿ ಎಮ್ ಎಲ್ ಎ ಆಗಿದ್ದಾರೆ, ಮೂರನೇ ಬಾರಿ ಎಮ್ ಎಲ್ ಎ ಆಗಬೇ ಆಗಿದ್ದಾರೆ. ಅವ್ರು ಸ್ವಲ್ಪ ಮಿನಿಸ್ಟರ್ ಆಗಬೇಕಾಗಿದ್ದು ಮಿನಿಸ್ಟರ್ ಆಗಲಿಲ್ಲ. ಮುಂದಿನ ದಿನಲ್ಲಿ ನೂರಕ್ಕೆ ನೂರು ರಾಘವೇಂದ್ರ ಯತ್ನಾಳ್ ಅವರು ಮಿನಿಸ್ಟರ್ ಆಗೇ ಆಗ್ತಾರಂತ ವಿಶ್ವಾಸನ ಹೇಳ್ತಾ, ರಾಘವೇಂದ್ರ ಅವರು ಯತ್ನಾಳ್ ಅವರು ಈ ಕ್ಷೇತ್ರದಲ್ಲಿ ರಾಘವೇಂದ್ರ ಯತ್ನಾಳ್ ಮೂರು ಬಾರಿ ಎಮ್ ಎಲ್ ಎ ಆದರು. ಅದಕ್ಕಿಂತ ಮುಂಚೆ ಕೊಪ್ಪಳ ಹೆಂಗಿತ್ತು ತಮಗೆಲ್ಲ ಗೊತ್ತಿದೆ. ನನ್ನ ಅನಿಸಿಕೆ ಐವತ್ತು ವರ್ಷದಲ್ಲಿ ಆಗಿರೋದು ಕೆಲಸ ಮೂರನೇ ಅವಧಿದಲ್ಲಿ, ಮೂರನೇ ಅವಧಿ ಇನ್ನೂ ಕಂಪ್ಲೀಟ್ ಆಗಿಲ್ಲ ಅವರು, ಎರಡನೇ ಅವಧಿ ಕಂಪ್ಲೀಟ್ ಆಗಿ ಇನ್ನೂ ಒಂದು ವರ್ಷನೂ ಕಂಪ್ಲೀಟ್ ಆಗಿಲ್ಲ. ಅಷ್ಟರೊಳಗಡೆ ನನ್ನ ಅನಿಸಿಕೆ ಐವತ್ತು ವರ್ಷದಲ್ಲಿ ಅಭಿವೃದ್ಧಿ ಕೆಲಸ ಆಗಿರೋ ಕೆಲಸನ ರಾಘವೇಂದ್ರ ಯತ್ನಾಳ್ ಅವ್ರು ಮಾಡಿದರೆ ತಮ್ಮೆಲ್ಲ ಗೊತ್ತಿದ್ದಂಗೆ. ಇದು ಅವ್ರ ಅಣ್ಣ ಅವರು ರಾಜಶೇಖರ್ ಯತ್ನಾಳ್ ಅವರು, ಅವ್ರ ತಮ್ಮ, ಅವ್ರ ತಮ್ಮನ ಬಗ್ಗೆ ನನಗಿಂತ ಹೆಚ್ಚಾಗಿ ತಮ್ಗಳೆಲ್ಲ ಗೊತ್ತಿದೆ. ರಾಘವೇಂದ್ರ ಯತ್ನಾಳಿಂದ ಜಾಸ್ತಿ ರಾಜಶೇಖರ್ ಯತ್ನಾಳೇ ಬಡವ್ರ ಮಧ್ಯದಲ್ಲಿ ಇರೋದು.
ಬಡವ್ರ ಕಷ್ಟ ಅಂದ್ರೆ ಅವರೇ ಬರೋದು, ಎಲ್ಲಿದ್ರು ಬಡವ್ರ ಕಷ್ಟ ಅಂದ್ರೆ ರಾಘವೇಂದ್ರ ಯತ್ನಾಳ್ ಬರೋದು. ದಯಮಾಡಿ ಆ ಹಿನ್ನೆಲೆಯಲ್ಲಿ ನಾವು ಯೋಚನೆ ಮಾಡ್ಕೊಂಡು ರಾಘವೇಂದ್ರ ನನ್ನ ವಿಶ್ವಾಸ ಇದೆ. ಇವತ್ತು ನಮ್ಮ ಪತ್ರ ಸಲ್ಲಿಸುವಾಗ, ರೋಡ್ ಶೋ ಬರುವಾಗ ಆ ಜನ ಸಾಗರ ನೋಡಿ ನನಗೆ ಅನಿಸ್ತಾ ಇದೆ, ಕನಿಷ್ಠ ಕನಿಷ್ಠ ಅಂದರೂ ಎರಡು ಲಕ್ಷ ಹಂತದಲ್ಲಿ ನಾವು ಗೆಲ್ತೀವಿ ಅಂತ ನಾನು ವಿಶ್ವಾಸ ಇಟ್ಕೊಂಡು ದಯಮಾಡಿ ಈ ಸರ್ಕಾರ ಇನ್ನೂ ಒಳ್ಳೆ ಕೆಲಸ ಮಾಡ್ತದೆ, ತಮಗೆಲ್ಲ ಒಳ್ಳೇದಾಗ್ತದೆ. ಕಾಂಗ್ರೆಸ್ ಪಕ್ಷ ಯಾವತ್ತೇ ಕಾಂಗ್ರೆಸ್ ಪಕ್ಷಕ್ಕೆ ಜಾತಿ ಅಂತ ಇಲ್ಲ ಸ್ವಾಮಿ, ಕಾಂಗ್ರೆಸ್ ಪಕ್ಷಕ್ಕೆ ಜಾತಿ ಅಂತಲ್ಲ, ಎಲ್ಲ ಸಮಾಜದವ್ರಿಗೂ ಜೊತೆ ತಗೊಂಡು ಹೋಗ್ಬೇಕಾದ್ರೆ ಅದು ಒಂದೇ ಪಕ್ಷ, ಅದು ಅದು ಕಾಂಗ್ರೆಸ್ ಪಕ್ಷ. ಅದೆಲ್ಲ ತಾವು ತಿಳ್ಕೊಂಡು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ತಾವು ಹೆಚ್ಚಿನ ಲೀಡಲ್ಲಿ ಗೆಲ್ಸ್ಕೊಂಡು ಬರ್ಬೇಕಂತ ಒಂದು ವಿಶ್ವಾಸನ ಇಟ್ಟು ನನಗೆ ಎರಡು ಮಾತು ಹಾಕೋಳೋಕೆ ಅವಕಾಶ ಕೊಟ್ಟು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್. ಚುನಾವಣೆಯಲ್ಲಿ ಎಲ್ಲ ಕಡೆ ಪ್ರಚಾರ ಟೈಮಲ್ಲಿ ನಾವು ಐದು ಗ್ಯಾರಂಟಿಯನ್ನು ಘೋಷಣೆ ಮಾಡಿದ್ವಿ. ಮನೆ ಮನೆಗೆ ಎರಡು ಸಾವಿರ ರೂಪಾಯಿ ಕೊಡ್ತೀವಿ, ಐದು ಕೆ ಜಿ ಏಳು ಕೆ ಜಿ ಸಿದ್ದರಾಮಯ್ಯ ಇರುವಾಗ ಎರಡು ಸಾವಿರದ ಹದಿಮೂರಲ್ಲಿ ಏಳು ಕೆ ಜಿ ಅಕ್ಕಿನ ಕೊಡ್ತಾ ಇದ್ದೀವಿ. ಸರ್ಕಾರ ಬಂದ ಮೇಲೆ ಅವ್ರು ಬಡವ್ರ ಬಗ್ಗೆ ಕಾಳಜಿ ಎಷ್ಟಿದೆ ಅಂತ ತಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಏಳು ಕೆ ಜಿ ಇದ್ದಿದ್ದು ಐದು ಕೆ ಜಿಗೆ ತೊಗೊಂಡು ಬೆಳೆಸರು. ಅದೇ ನಮ್ಮ ಸರ್ಕಾರ ಬಂದರೆ ಐದು ಕೆ ಜಿ ಅಕ್ಕಿ ಇದ್ದಿದ್ದು ನಾವು ಹತ್ತು ಕೆ ಜಿ ಅಕ್ಕಿ ಮಾಡ್ತೀವಂತ ಘೋಷಣೆ ಮಾಡಿದ್ವಿ. ಅದ್ರ ಜೊತೆಯಲ್ಲಿ ಇನ್ನೂರು ಇನ್ನೂರು ಯೂನಿಟ್ ಕರೆಂಟ್ ಫ್ರೀ, ಅವರು ಇನ್ನೂರು ಯೂನಿಟ್ ಕರೆಂಟ್.